ಟಪ ಮಾಡು. ಚೆನ್ನಾಗಿದ್ಯಾ?
ಚೆನ್ನ ಅಂತ.
ಓಕೆ, ದಾರಿಲಿ ಬರ್ತಾ ಇದೀವಿ, ಬರೀ ಬುಲೆಟ್ ತೋರಿಸ್ತಾ ಇದಾರೆ. ಟವಲ್ ಒಣಗಕ್ಕೆ ಹೋಗ್ತಾ ಇದ್ದಾಳೆ.
ಇದಕ್ಕೆ
ನಿನಗಿಲ್ಲ ಬುದ್ಧಿ. ನಾನು
ಹಾಯ್, ಹಲೋ, ನಮಸ್ಕಾರ. Welcome back to Deepa Kiran's channel. So Siri ಆಫೀಸ್ಗೆ ಹೊರ್ತಾ ಇದ್ದಾಳೆ. ಆ, ಇದು ಬೆಳಗ್ಗೆ ಹೋದರೆ ಸಾಯಂಕಾಲನೇ ಬರೋದು. ಈ ಜನ ಅಂತೂ ಅವ್ರು ಆಫೀಸ್ಗೆ ಹೊರಟ್ರೆ ಸಾಕು, ಒಬ್ಬರಾದ್ರೂ ಒಬ್ರು ಹೋಗ್ತಾ ಇರ್ತಾರೆ. ಮಂಜು ಹೋಗೋದು, ಸಿರಿ ಹೋಗೋದು, ಅವಳಿಗೆ ಬೇಜಾರಾಗ್ತಾ ಇರುತ್ತೆ. ಬಾಯ್ ಬಾಯ್ ಅಂತ ಆಚೆ ಬಂದು ಬಾಯ್ ಮಾಡ್ತಾನೆ ಇರ್ತಾಳೆ. ಸೊ ಅವಳು ಎಷ್ಟೊಂದು ದಿನದಿಂದ ಪೂಲ್ ಪೂಲ್ ಅಂತಾನೆ ಇದ್ಲು. ನಂಗೆ ಕರ್ಕೊಂಡು ಹೋಗೋಕ್ಕೆ ಆಗಲ್ಲ. ಕಿರಣ್ ಹೇಳಿದ್ರು ಪೂಲೆಲ್ಲ ಬೇಡ, ಹೆಂಗಿರುತ್ತೆ ಏನೋ ನೀರೆಲ್ಲ ಅಂತ. ಸೊ ನನಗೇನೋ ಗೊತ್ತಿಲ್ಲ, ಸಡನ್ನಾಗಿ ಏ ಮನೇಲೇ ಈ ಥರ ಮಾಡ್ಬೋದಲ್ಲ ಅಂತ ಅನಿಸ್ತು. ಇಲ್ಲಿ ನಮ್ಮ ಮನೇಲಿ ಬಾತ್ ಟಬ್ ಇಲ್ಲೇ ಇದೆ ಮನೇಲಿ. ಸೊ ಅಲ್ಲಿ ಇದ್ದಾಗ ಆ, ಇದು ನೋಡಿದೆ ಟಬ್. ಅಮ್ಮಗೆ ಹೇಳಿದೆ, ಓಕೆ ಇದರಲ್ಲೇ ಮಾಡಿಬಿಟ್ರೆ ಆಯಿತು ಬಾ, ಆಚೆ ಹೆಂಗಿದ್ರು ಆ, ಜಾಗ ಇದೆ, ಎಷ್ಟು ಬೇಕು ಅವಳಷ್ಟು ನೀರು ಚೆಲ್ಕೊಳ್ಳಿ, ಹೆಂಗಿದ್ರು ಕ್ಲೀನ್ ಮಾಡಬೇಕಿತ್ತು ಆಚೆ ಅಂತ ಅಮ್ಮ ಅಂದರು. ಸರಿ ಅಂದ್ಬಿಟ್ಟು ಆ ಟಬ್ಬಲ್ಲಿ ಬಿಸಿ ನೀರೆಲ್ಲ ತೊಗೊಂಬಂದು ಇಟ್ವಿ. ಅವಳು ಎಷ್ಟು ಖುಷಿಯಾಗಿದ್ಲಂದರೆ ಅಪ್ಪ, ನಂಗಂದ್ರೆ ಫುಲ್ ಖುಷಿ ಆಗ್ಬಿಡ್ತು. ಅವಳ ಕಣ್ಣು ಎಷ್ಟು ಎಕ್ಸೈಟ್ಮೆಂಟ್, ಅವಳು ಆಟ ಆಡೋದು. ನನಗಂತೂ ತುಂಬಾ ಎಂಜಾಯ್ ಮಾಡಿದೆ. ಅವಳ ಜೊತೆನೂ ನಾನು ಕೂಡ ಅವಳ ನೋಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದೆ. ಕರೆದ್ರೆ ಬರ್ತಾನೆ ಇರಲಿಲ್ಲ, ನೋ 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 ಅಂತಲೇ ಇದ್ಲು.
ಯಾ, ಚೆನ್ನಾಗೈತಾ? ಟಪ ಟಪ ಮಾಡು.
ಯಮ್ಮ, ಪೂಲ್ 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 ಅಂತಿದ್ದೆಲ್ಲ ಮುಯಿ.
ಫೂಲ್.
ಇದೆ ಪೂಲ್.
ನನಗೆ ಯಾಕೆ ಇವತ್ತು ನೆನಪಾಯ್ತು ಪಾಪ, ಇವಾಗ ಇಲ್ಲಾಂದ್ರೆ ಇದು ಮಿಸ್.
ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ. ಅಯ್ಯ, ಶುಡಲ್ಲ.
ಶುಡ.
ಹ್ಮ್, ಆ ಬೆಚ್ಚಗದಲ್ಲ ಈಗ. ಹ್ಮ್.
ಎಷ್ಟು ಖುಷಿ ಆಗ್ಬಿಟ್ಟಾಳ.
ಸೊ ಈ ಕಡೆ ಅಜ್ಜಿ ಮನೆ ಆ ಕಡೆ ಸೈಡೆಲ್ಲ ಹೋದರೆ ಎಷ್ಟು ಆ್ಯಕ್ಟಿವ್ ಆಗಿಬಿಡ್ತಾಳೆ ಅಂದರೆ, ನೀರಲ್ಲೆಲ್ಲ ಚೆನ್ನಾಗಿ ಆಟ ಆಡಿದ್ಲು. ಅದಾದಮೇಲೆ ಅಲ್ಲೇ ಆ, ಸುಬ್ಬು ಅಣ್ಣ ಮನೆ, ಸುಬ್ಬು ಅಣ್ಣ ಮನೆ ಅಂತ ಇದ್ಲು. ಆ, ಸುಭಾಷ್ ಅವನ ಹೆಸರು, ಮತ್ತು ತನು. ಸೊ ಸುಬ್ಬು ಅಣ್ಣ ಮನೆಗೆ ಹೋಗೋಣ ಹೋಗೋಣ ಅಂತಲೇ ಹೇಳ್ತಾ ಇದ್ಲು. ಸರಿ ಅಂತ ಅಲ್ಲಿ ಕರ್ಕೊಂಡು ಹೋದ್ವಿ. ಅಲ್ಲಿ ಮಂಡಾಳು ಮಾಡಿದ್ರು ಅಕ್ಕ. ಅದನ್ನು ಏನು ಆನಿಯನ್ ಬರುತ್ತಲ್ಲ, ಅದರಿಂದ ತೊಗೊಂಡು ಸ್ಪೂನ್ ಥರ ಮಾಡ್ಕೊಂಡು ತಿಂತಾಯಿದ್ಲು. ನೋಡಿ ಶಾಕ್ ಆಗಿಬಿಡ್ತು ನಮಗೆ. ಸೊ ಅಲ್ಲೆಲ್ಲ ಆಯಿತು. ಅದಾದಮೇಲೆ ಆವತ್ತಿನ ದಿನ ನೈಟು ಸಡನ್ನಾಗಿ ಕಿರಣ್ ಸರ್ಪ್ರೈಸ್ ಕೊಟ್ಬಿಟ್ರು. ಅವ್ರು ಬರ್ತಾರೆ ಅಂತಲೇ ಅಂದ್ಕೊಂಡಿರಲಿಲ್ಲ. ಹಂಗೆ ನಾವೆಲ್ಲ ಕುತ್ಕೊಂಡ್ವಿ. ರಾತ್ರಿ ಹನ್ನೊಂದು ಗಂಟೆ ಆಗಿದೆ. ಸರಿ ಮೂವಿ ನೋಡೋಣ ಅಂತ ನಾನು, ಅಮ್ಮ, ಸಿರಿ, ಮಂಜು ಎಲ್ಲ ಕುತ್ಕೊಂಡಿದ್ವಿ. ಸಡನ್ನಾಗಿ ಬೆಲ್ ಮಾಡಿದ್ರು. ನಾವು ಅಂದ್ಕೊಂಡ್ವಿ ಮಂಜು ಏನೋ ಆರ್ಡ್ರ್ ಮಾಡಿದ್ದ, ಸೊ ಬಂದಿದೆ ಸ್ವಿಗ್ಗಿ ಅಥವಾ ಏನಾದರೂ ಬಂದಿದೆ ಅಂತ ನೋಡಿದ್ರೆ ಸಡನ್ನಾಗಿ ಕಿರಣ್ ಎಂಟ್ರಿ. ತುಂಬಾ ಮಿಸ್ ಮಾಡ್ತಾಯಿದ್ರು ಅಂತ ಕಾಣುತ್ತೆ, ಅದಕ್ಕೆ ಬಂದುಬಿಟ್ಟಿದ್ರು.
ಸೊ ಇದು ನೆಕ್ಸ್ಟ್ ಡೇ ವ್ಲಾಗ್. ಅಮ್ಮ ರೊಟ್ಟಿ ಮತ್ತು ಕಾಳ್ದು ಪಲ್ಯ ಮಾಡಿದ್ರು, ಮಸ್ತಾಗಿತ್ತು. ಆ, ಊಟ ಆ, ನಾಷ್ಟ ಎಲ್ಲ ಮಾಡಿಕೊಂಡು ರೆಡಿಯಾಗಿದ್ವಿ ಆಚೆ ಹೋಗೋಣ ಅಂತ.
ಪಪ್ಪ ಹತ್ರ ಬರ್ತೀಯ? ಪಪ್ಪ ಹತ್ರ, ನನ್ನ ಹತ್ರ,
ನಾನು
ಮಂಜು ಮಾಮ ಹತ್ರ ಬರ್ತೀಯಾ?
ಬರಲ್ಲ.
ಅಲೇ ಮಮ್ಮಿ ಹತ್ರ ಬರ್ತಾಳ, ಚಿಕ್ಕಿ ಹತ್ರ.
ಬಾಯ್ಲಿ ಬೇಬಿ, ಬಾಯ್ಲಿ ಬಾಯ್ಲಿ.
ಸೊ ರೆಡಿ ಆಗಿಬಿಟ್ಟು ಎಲ್ಲಿಗೆ ಅಂದರೆ ನಾವು ನಮ್ಮ ಮನೆಗೆ ಹೋಗೋಣ ಅಂತ ಬಂದಿದ್ದು. ಕಿರಣ್ ಆ್ಯಕ್ಚುಲಿ ಬಂದರು five days, actually two days ಅಂತ ಬಂದಿದ್ದು, ಬಟ್ ಫೈವ್ ಡೇಸ್ ಆಗೋಗ್ಬಿಡ್ತು. ಸೊ ಹೆಂಗಿದ್ರು ಕಿರಣ್ದು ವರ್ಕ್ ಇತ್ತಲ್ಲ, ಅವರು ಬ್ಯುಸಿ ಇರ್ತಾಯಿದ್ರು. ಹಂಗೆ ಫೈವ್ ಡೇಸ್ ನನಗೂ ಟೈಮ್ ಸ್ಪೆಂಡ್ ಮಾಡೋಂಗಾಗುತ್ತೆ, ಏನಾಗೂ ಕೂಡ ಸ್ವಲ್ಪ ಚೇಂಜಸ್ ಇರುತ್ತೆ ಅಂತ ಬಂದಿದ್ವಿ. ಅವರು ನೈಟ್ ಸಡನ್ ಸರ್ಪ್ರೈಸ್ ಕೊಟ್ಟರು. ಅಷ್ಟೊತ್ತಿಗೆ ಏನೋ ಮಲ್ಕೊಂಡೇ ಬಿಟ್ಟಿದ್ಲು ಪಾಪ, ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗಿಲ್ಲ ಅವ್ರಿಗೆ.
ಎಲ್ರು ರೆಡಿಯಾಗಿ ಬಂದ್ ಕುಂತೀವಿ. ಕಿರಣ್ ಸಡನ್ ಸರ್ಪ್ರೈಸ್ ಬಂದ್ರ ಅಂತ ಹೇಳದ್ನಲ್ಲ. ಮಂಜು, ಯಾನ, ಇಲ್ಲಿ ಅಮ್ಮ, ಈ ಕಡೆ ಸಿರಿ, ಎಲ್ಲ ರೆಡಿ ಆಗಿವಿ. ಎಲ್ಲಿ ಹೋಗೋದಂತ ಗೊತ್ತಿಲ್ಲ, ಸುಮ್ನೆ ಕುಂತೀವಿ ಕಾರ್ ಸ್ಟಾರ್ಟ್ ಮಾಡಿ.
ಹಾ, ಮಾಡಿಲ್ಲ.
ಈಕೆ ಸಿರಿನ ನೋಡಿ ಹೇಳಿದ್ದು ಎಲ್ಲಿ ಎಲ್ಲಿ ಹೋಗೋದು?
ಹೇಳಿದ್ದು ಎಲ್ಲಿ ಹೋಗೋದು? ನಾವಂತ್ರ ಇಲ್ಲಿದ್ದಂಗೆ ಮುಗಿಸ್ಕೊಂಡು ಹೋಗ್ತೀವಿ ನಮ್ಮ ಮನೆಗೆ. ಸಿರಿ ಹುಬ್ಳಿ ಕೂಡ ಹೋಗ್ತದೆ ಅವತ್ತು night.
No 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 no.
What
Malleshwaram ಬಟ್ಟೆ ತಗೊಳಕ್. ಬಟ್ಟೆ ಬಟ್ಟೆ
ಕಿರಣೆ ಕರ್ಕೊಂಡು ಹೋಗಿ ಈಗಷ್ಟೇ.
ನಾನು ಕರ್ಕೊಂಡು ಹೋಗ್ತೀನಿ. ಫಸ್ಟ್ ಹೇಳ್ರಿ, ಒಂದು ಡಿಸೈಡ್ ಮಾಡ್ರಿ.
ಬಾ, ಕಮರ್ಷಿಯಲ್ ಸ್ಟ್ರೀಟ್ ಬರ್ರಿ.
ಕಮರ್ಷಿಯಲ್
ಅಷ್ಟು ದೂರ
ಹಂಗೆ ಹೋಗ್ಬೇಕಲ್ಲ ಹೆಂಗಿದ್ರು ಸಿಟಿಯಿಂದ.
ಓ, ನೀವು ಸಿಟಿಗೆ ಹೋಗ್ತೀರಿ ಹೆಂಗ್?
ಹಂಗೆ ಬರೋದು ಎಲ್ಲ ಸರಿ ಅದು.
ಹ್ಮ್ ನಿಮ್ಮ ಮನೆಗೆ ಯಾವ್ದು ಹೆಂಗೆ ಅನುಕೂಲ ಹತ್ರ ಆ ಕಡೆ ಹೋಗ್ರಿ.
ಹಾಂ, ಯಾವ್ದಾರು ಮೆಟ್ರೋ ಸಿಟಿ.
ಹಂಗಂದ್ರೆ ಜಯನಗರ, ಜೆ ಪಿ ನಗರ ಹೋಗ್ಬೇಕು ಅಲ್ಲೇ.
ಹ್ಮ್ ನೋಡ್ರಿ.
ಹ್ಮ್ ನಡ್ರಿ
ಜಯನಗರ ಬಿಟ್ಟಿರ್ಬೋದು, ಜಯನಗರ ಥರ್ಡ್ ಬ್ಲಾಕ್.
ನೋಡ್ರಿ, ಫೈನಲಿ ಜಯನಗರ್ ಕನ್ಫರ್ಮ್ ಆಯ್ತು.
ಹ್ಞೂ, ಜಯನಗರಲ್ಲಿ ಇದು ಆಯ್ತು ಬಿಡು.
ಒಂಟಿ ಏನೈತೆ, ನಾವು ನಮ್ದು ಚಿಂತೆ ಇದ್ರೆ ಕಿರಣ್ ಬುಲೆಟ್ ಚಿಂತೆ, ಬುಲೆಟ್ ಗಾಡಿ ನೋಡೋಣ ಅಂತ ಜಯನಗರ ಶೋರೂಮ್ ಇದೆ ಅಂತ.
ಓ ಐತೆ.
ಸೊ ಸಡನ್ ಆಗಿ ನಿನ್ನೆ ಕಿರಣ್, ನಾನು ಅನ್ಕೊಂಡೇ ಇರಲಿಲ್ಲ ಈ ಸರಿ ಬರಲ್ಲ ಅಂತ ಅನ್ಕೊಂಡಿದ್ದೆ, ತುಂಬಾ ವರ್ಕ್ ಎಲ್ಲ ಇದೆ ಅಲ್ಲ ಅವ್ರದ್ದು ಅನ್ಕೊಂಡಿದ್ವಿ. ಆ, ಸರಿ ಮೂವಿ ನೋಡ್ಕೊಂಡ್ ಕುತ್ಕೊಳ್ಳೋಣ ಅಂತ ಮೂವಿ ಸ್ಟಾರ್ಟ್ ಮಾಡ್ಕೊಂಡ್ ಕುತ್ಕೊಂಡ್ರೆ ಸಡನ್ ಆಗಿ ಬೆಲ್ ಮಾಡಿದ್ರು. ನಾವ್ಯಾರೋ ಮಂಜು ಏನೋ ಆರ್ಡರ್ ಮಾಡಿದ್ನಲ್ಲ ಬಂದಿದೆ ಅನ್ಕೊಂಡ್ ನೋಡಿದ್ರೆ ಕಿರಣ್ ಬಂದ್ಬಿಟ್ಟಿದ್ದಾರೆ. ಸಡನ್ ಸರ್ಪ್ರೈಸ್, ಮಗಳನ್ನ ಮಿಸ್ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಸೊ ನೆಕ್ಸ್ಟ್ ನೈಟ್ ಲೇಟ್ ಆಗಿತ್ತು ಅವ್ರು ಬಂದಾಗ, ಒಂದು ಹನ್ನೊಂದು ಆಗಿತ್ತು, ಹನ್ನೊಂದು ಹನ್ನೊಂದುವರೆ.
ಯಾಕೆ ಹಿಂಗಿದಾವ ರಾಣಿ?
ಸೊ ಬೆಳಗ್ಗೆ ಎದ್ದು ರೆಡಿಯಾಗಿ ಹೊರಡ್ತಾ ಇದೀವಿ.
ಹ್ಞೂ, ಶಾಕ್ ಹೊಡಿತದ.
ಫೈನಲಿ ಜಯನಗರ ಅಂತ ಅನ್ಕೊಂಡು ಹೋಗ್ತಾ ಇದೀವಿ. ಮತ್ತೆ ಅಲ್ಲಿಂದ ನಾವು ಹಂಗ್ ಹೋಗ್ತೀವಿ, ಅಮ್ಮ ಅವರ ಈ ಕಡೆ ಮತ್ತೆ ಹಿಂಗ್ ಬರ್ತಾರೆ. ಸೊ ಅಷ್ಟೇ. ಹೇಳಿ ಇವಾಗ ಹೇಳ, ಏನ್ ಹೇಳ?
ನಿನ್ ಮೊಬೈಲ್ ತೆಗ್ದು ನಿಂದ್ ವಿಡಿಯೋ ಮಾಡಿ ನಿನಗೆ ಗೊತ್ತಿಲ್ಲಾರ್ದಂಗೆ ಅಪ್ಲೋಡ್ ಮಾಡ್ತೀನಿ.
ಹ್ಮ್ ಹ್ಮ್ ಏನ್ ವಿಡಿಯೋ?
ಹಿಂಗ್ ಕೆರ್ಕೊಳ್ಳೋದು, ಹಿಂಗೆ ಹಿಂಗ್ ಮಾಡೋದು, ಹಿಂಗ್ ಮಾಡೋದು.
ಅದ್ರಾಗ ಏನ್ ಇಲ್ಲೇ ಕೆರ್ಕೊಂತೀನಿ ಬಿಡು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಾವ್ ಹೆಂಗೆಂಗೋ ಇದ್ದಾಗ ವಿಡಿಯೋ ಮಾಡ್ಬಿಡೋದು.
ಎಷ್ಟ್ ಚೆನ್ನಾಗ್ ಕಾಣಕತ್ತೀಯಮ್ಮ.
ಟ್ವೆಂಟಿ ಫೈವ್ ರುಪೀಸ್ ಎಳ್ನೀರು.
ಸುಂದ್ರಿ.
ಹ್ಮ್ ನೋಡಮ್ಮ ಹೆಂಗ್ ಮಾಡ್ತಾಳೆ, ಚೆನ್ನಾಗ್ ಕಾಣತ್ತಾಳಲ್ಲ.
ಹ್ಮ್ ಮತ್ ಮುಖ ಮುಖ ಮುಚ್ಚಿ ಅಂತ ಮತ್ತೆ.
ಆಕಿಗೆ ಹೇಳಿ ಚಂದ ರೆಡಿ ಆಗಿ ಬರ್ತಾಳೆ, ಅವಾಗ ಮಾಡ್ಬೇಕಂತ ವಿಡಿಯೋ. ಹ್ಮ್
ಏನಿಲ್ಲ, ನೀನ್ ಹಿಂಗ್ ಹಿಂಗ್ ಮಲ್ಕೊಂಡಿರ್ತಲ್ಲ, ಅವಾಗ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ನಿನ್ ಮೊಬೈಲ್ ತಗೊಂಡು.
ಹಾಕ್ ಹಾಕ್, ಹೆಂಗಿದ್ರು ಓಕೆ.
ಇದು ಮಾರಿ.
ಸರಿ, ಇವಾಗ ಜಯನಗರ್ ಅಂತ ಎದಕ್ಕಂದಿ ಅದೇ ಹೇಳು.
ನೀನ್ ಏನೋ ತಗೋಬೇಕಂದ.
ಅಷ್ಟೇ ಕಿರಣ ನೋಡಿ ಲುಕ್, ನಾನೇನ ತಗೋಬೇಕು ಅನ್ನೋದಕ್ಕೆ ಲುಕ್
ಬಾವಾ, ನಾನು ಬೇರೆ ಪ್ಲೇಸ್ ಹೇಳತ್ತಿದ್ದೆ.
ನೀನ್ ಕಮರ್ಷಿಯಲ್ ಸ್ಟ್ರೀಟ್ ಅಂದಾಗೆ ಗೊತ್ತಾಯ್ತು.
ನಾನು ಬೇರೆ ಪ್ಲೇಸ್ ಹೇಳತ್ತಿದ್ದೆ, ಅವಳು ಹಿಂಗ್ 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 ಮಾಡಿದ್ಲು. ಇದು ಹೇಳು, ಜಯನಗರ ಹೇಳು, ಕಮರ್ಷಿಯಲ್ ಹೇಳು.
ಏನಿಲ್ಲ. ನಾನೇನ್ ಹೋದ್ರೆ ಏನಾಗ ತಗೊಳಕ್ ಅಷ್ಟೇ, ನನಗೇನಿಲ್ಲ.
ಅಲ್ಲ ನೋಡ್ರಿ, ಮತ್ ನಿಂದ್ ಬಂದು ಹೋಗ್ಬೇಕಲ್ಲ.
ಹ್ಮ್ ಸಿರಿ ಬೇರೆ ಹುಬ್ಳಿಗೆ ಹೋಗಕೈತಿ ಇವತ್ತು. ಎಷ್ಟ್ ಗಂಟೆಗೆ ಐತಿ ಸಿರಿ ಬಸ್?
ಹತ್ತುವರೆ.
ಹತ್ತುವರೆಗೆ ಐತಂತ. ಮತ್ತೆ ಇವಾಗ ಹೋದ್ರೆ ಯಾವಾಗ ಮತ್ತೆ ಆಫೀಸ್ ಇರುತ್ತೆ ಅವಾಗ ಬರ್ತಾಳೆ.
ನಾನ್ ಬಂದಾಗ ನೀ ಬರ್ತಿ.
ಈ ಸರಿ ಫಸ್ಟ್ ಟೈಮ್ ಎರಡ್ ದಿನ ಅಂತ ಬಂದು ಐದ್ ದಿನ ಇದ್ದಿದ್ದು. ಆ, ಮತ್ತೆ ಕಿರಣ್ ಬಿಡ್ತಾರೋ ಇಲ್ಲ.
ಬರ್ತಾರ, ನಾನ್ ಬಂದ್ ಕರ್ಕೊಂಬಂದ್ಬಿಡ್ತೀನಿ. ಏನ ನೀನ್ ಕರ್ಕೊಂಬಂದ್ರ ಬಾವ ಬಂದೇ ಬರ್ತಾರ, ಸರ್ಪ್ರೈಸ್ ಅಂತ.
ಸೊ ಓಕೆ ನೋಡೋಣ. ಆ, ರೊಟ್ಟಿ ಮತ್ತೆ ಕಾಲ್ ಮಾಡಿದ್ರಮ್ಮ, ಅದ್ ತಿನ್ಕೊಂಡು ನೋಡ್ತಾ ಇದೀವಿ. ಚಹಾ ಕುಡ್ದು, ಸಾರಿ, ಅದಾದ್ಮೇಲೆ ಚಹಾ ಕುಡ್ದು ಸಿರಿ ಮಾಡಿದ್ದು. ಇವಾಗ ಜಯನಗರ್.
ಚಾ ಕುಡ್ದು ಅನ್ಸರಿ.
ಸೊ ಈ ಕಡೆ ಬಂದ್ರೆ ಕಿರಣ್ ಯಾವಾಗ್ಲೂ ಇದು ತಗೊಂಡೇ ತಗೊಂತಾರೆ ಸೇವ್, ಅವ್ರಿಗೆ ತುಂಬಾ ಇಷ್ಟ, ಚೆನ್ನಾಗಿರತ್ತೆ.
ಸಾಕಮ್ಮ, ಕಟ್ ಮಾಡು.
ಮತ್ತೆ ನಾನ್ ಬಂದ್ರೆ ಇದಂತೂ ಇರ್ಲೇಬೇಕು. ಇದು ಕಿರಣ್ ಫೇವ್ರೇಟ್. ಏ ತಿಂತೀಯ ಇದು? ಏನ್ ಹೇಳಿದ್ದು? ಕೇಕ್ ತಿಂತ್ಯಾ? ಇಲ್ಲ ನೋಡಿ ಇದು. ವಾವ್, ಅಯ್ಯೋ ಯಪ್ಪ, ನಾಲ್ಕು ತಂದ್ಬಿಟ್ರಮ್ಮ. ಹೇಳಿದ್ದೆರಡು,
ಏ, ಅದು ಏಟ್ ಇಟ್ಟಿರ್ತಾವ ಸುತ್ತಿನ.
ಮಂಜು ಕೊಡ ಎರಡು.
ಮನೆ ಒಂದು ಕೊಡು.
ನಾಲ್ಕು ತಂದಾರ, ಎರಡು ತೊಗೊಂಬಂದಾರ.
ನಮಗೊಂದು, ಮಂಜುಗೊಂದು, ನೀವು ನೀವು.
ಗೋ ಅಂತ.
ಶೋರ್, ಹಂಗಂದ್ರೆ ತಗೋ ಮಂಜು ಕೊಡ್ಲಾ?
ನಿಮ್ಮೂರಿಗೊಂದು.
ಸೊ ಜಯನಗರ್ಗೆ ಹೋಗೋಣ ಅಂತ ಅಂದ್ಕೊಂಡು ಹೋಗಿದ್ದು, ಬಟ್ ಹಂಗೆ ಹೋಗ್ಬೇಕಾದ್ರೆ on the way Om collection ಕಾಣಿಸ್ಬಿಡ್ತು. So ಇಲ್ಲೇ ಸ್ಟಾಪ್ ಸ್ಟಾಪ್ ಅಂತ ಹೇಳ್ಬಿಟ್ಟು ಅಲ್ಲೇ ನಿಲ್ಲಿಸ್ಬಿಟ್ವಿ. ಇಲ್ಲೇ ಒಂದು ಟೂ ಅವರ್ಸ್ ಆಗ್ಬಿಡ್ತು. ಸೊ ಅದಾದಮೇಲೆ ಇನ್ನೇನು ಜಯನಗರ್ಗೆ ಹೋಗೋದು ಟೈಮ್ ಆಗಿಬಿಟ್ಟಿದೆ. ಸಿರಿ ಕೂಡ ಹುಬ್ಳಿಗೆ ಹೋಗ್ಬೇಕಲ್ಲ, ಅವಳಿಗೂ ಟೈಮ್ ಆಗಿಬಿಡುತ್ತೆ, ನಮಗೂ ನಮ್ಮ ಮನೆಗೆ ಹೋಗೋಕೆ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಸೊ ಇಲ್ಲೇ ಏನೇನು ಬೇಕೆಲ್ಲ ತೊಗೊಂಡ್ವಿ. ನಾನು ಯಾನಾಗೆ ಸ್ವಲ್ಪ ಬಟ್ಟೆ ಎಲ್ಲ shopping ಮಾಡಿದೆ. ಎಷ್ಟು ಕ್ಯೂಟ್ ಕ್ಯೂಟ್ ಡ್ರೆಸ್ ಇರುತ್ತಂದರೆ ಅಪ್ಪ, ಹುಡುಗಿರಿಗೆಲ್ಲ ಚಿಕ್ಕ ಚಿಕ್ಕ ಮಕ್ಕಳಿಗೆ ನನಗಂತೂ ಯಾವ್ದು ತೊಗೊಳೋದು ಯಾವ್ದು ಬಿಡೋದು ಅನ್ನೋ ಥರ ಆಗಿತ್ತು. ಆ್ಯಕ್ಚುಲಿ ನಾನು ಅವಳಿಗೆ ಶಾರ್ಟ್ಸ್ ತೊಗೊಳ್ಳೋಣ ಅಂತ ಹೋಗಿದ್ದು, ಯಾಕಂದರೆ ಇವಾಗ ನಾನು ಅವಳಿಗೆ ಡೈಪರೇ ಯೂಸ್ ಮಾಡ್ತಾಯಿಲ್ಲ, ಫಿಫ್ಟೀನ್ ಡೇಸ್ ಆಯಿತು. ಸೊ ಬಿಟ್ಬಿಟ್ಟಿದ್ದೀನಿ, ಅವಳಿಗೆ ಟ್ರೈನಿಂಗ್ ಕೊಡ್ತಾಯಿದ್ದೀನಿ, ಪಾಟಿ ಟ್ರೈನಿಂಗ್ ಎಲ್ಲ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಡೈಪರೇ ಹಾಕಿಲ್ಲ, ತೊಗೊಂಡಿಲ್ಲ, ಇನ್ಫ್ಯಾಕ್ಟ್ ಖಾಲಿನೇ ಆಗಿಬಿಟ್ಟಿದೆ. ಸೊ ಅದಕ್ಕೆ ಶಾರ್ಟ್ಸ್ ಥರ ಚಿಕ್ಕ ಚಿಕ್ಕ ತರೋಣ ಅಂತ ಹೋದೆ, ಬಟ್ ಒಂದು ನೋಡಿದ್ರೆ ಒಂದು ಕ್ಯೂಟ್ ಕ್ಯೂಟ್ ಅನಿಸ್ತಾಯಿತ್ತು. ಸೊ ಎಲ್ಲ ಯಾವ್ದಾವ್ದು ಚೆನ್ನಾಗಿದೆ ಎಲ್ಲ ತೊಗೊಂಬಿಟ್ಟೆ. ಆಲ್ಮೋಸ್ಟ್ ಫಸ್ಟ್ ಟೈಮ್ ನನಗೆ shopping ಮಾಡ್ದೇ ಅವಳಿಗೇನೆ ಅಷ್ಟೆಲ್ಲ ಹುಡುಕಿದ್ದು.
ಇಲ್ಲಿ ನೋಡಿ ಅಮ್ಮ ವೈಟ್ ಕಲರ್ ಜೀನ್ಸ್ ತೊಗೊಂಬಂದಿದ್ದಾರೆ. ಸಖತ್ ಕ್ಯೂಟಾಗಿತ್ತು, ಬಟ್ ಗಲೀಜಾಗ್ಬಿಡುತ್ತೆ ಬೇಡ ಅಂದ್ಬಿಟ್ಟು ಅದು ತೊಗೊಳ್ಳಿಲ್ಲ. ಇಲ್ಲಿ ಬ್ಲ್ಯಾಕ್ ಕಲರ್ ಚಿಕ್ಕ ಚಿಕ್ಕದು ಲೆಗಿನ್ ಎಲ್ಲ ಇತ್ತು. ಸೊ ಎಲ್ಲ ಏನೇನು ಇಷ್ಟ ಆಯಿತು ಎಲ್ಲ ಆಲ್ಮೋಸ್ಟ್ ಎಲ್ಲ ತೊಗೊಂಡು ಅಲ್ಲೇ ಹತ್ರದಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ಮತ್ತು ಜ್ಯೂಸ್ ಎಲ್ಲ ಕುಡ್ಕೊಂಡು ಹೊರಟ್ವಿ ಅಲ್ಲಿದ್ದ ನಾವು ಹಂಗಿದ್ದಾನೆ. ಸೊ ಅಲ್ಲಿ ಆಲ್ರೆಡಿ ಏನೋ ಟಯರ್ಡ್ ಆಗಿಬಿಟ್ಟಿದ್ಲು ಫುಲ್. ಸೊ ನಾವು ಪಾವ್ ಬಜ್ಜಿ ಅದೆಲ್ಲ ತೊಗೊಂಡ್ವಿ, ಜ್ಯೂಸ್ ಕೂಡ ತೊಗೊಂಡಿದ್ವಿ. ಸೊ ಕಿರಣ್ ಆಲ್ರೆಡಿ ಮುಂಚೆನೇ ಬಂದು ಕುಡಿದ್ಬಿಟ್ಟಿದ್ರು, ಅವ್ರಿಗೆ shopping ಅಂದ್ರೇ ಆಗಲ್ಲ. ಸೊ ನಾವೆಲ್ಲ shopping ಮಾಡ್ತಾಯಿದ್ವಿ. ಮಂಜು ಮತ್ತು ಕಿರಣ್ ಬಂದು ಆಲ್ರೆಡಿ ಜ್ಯೂಸ್ ಕುಡ್ದಿದ್ರು. ಸೊ ಮತ್ತೆ ಇವಾಗ ನಾವು ಬಂದು ನಾವು ಸ್ವಲ್ಪ ಜ್ಯೂಸ್ ಎಲ್ಲ ಆರ್ಡ್ರ್ ಮಾಡಿದ್ವಿ. ಅದಾದಮೇಲೆ ಪಾವ್ ಬಜ್ಜಿ ಮಾಡೋಣ ಅಂತ. ಸೊ ಚೆನ್ನಾಗಿತ್ತು ಪಾವ್ ಬಜ್ಜಿ. ನಾನು ಯಾವಾಗ ನೋಡಿದ್ರು ಪಾವ್ ಜೊತೆ ಬಾಜಿ ಕೊಡ್ತಾರಲ್ಲ, ಅದೆಲ್ಲ ಪಲ್ಯ ಥರ, ಅದು ಎಷ್ಟು ಕ್ವಾಂಟಿಟಿಲಿ ಕೊಡ್ತಾರಂದರೆ ಎಲ್ಲ ಕಡೆ ಅಬ್ಸರ್ವ್ ಮಾಡಿದ್ದೀನಿ, ಇಷ್ಟಿಷ್ಟಿಷ್ಟು ಕೊಡ್ತಾರೆ, ಅಷ್ಟು ತಿನ್ನೋಕ್ಕೆ ಆಗಲ್ಲ, ಆಲ್ಮೋಸ್ಟ್ ವೇಸ್ಟೇ ಆಗಿಬಿಡುತ್ತೆ. ಸೊ ಹಂಗೆ ತಿನ್ಕೊಂಡು ಅಲ್ಲಿದ್ದ ಜ್ಯೂಸೆಲ್ಲ ಕುಡ್ಕೊಂಡು ಅಲ್ಲಿಂದ ನಾವು ಈ ಕಡೆ ಬಂದ್ವಿ, ಅಮ್ಮ ಅವ್ರು ಆ ಕಡೆ ಹೊರಟ್ರು. ಜ್ಯೂಸ್ ತುಂಬಾ ಚೆನ್ನಾಗಿತ್ತು. ನಾನು ಸಪೋಟ ತೊಗೋಬೇಕಿತ್ತು ಅನಿಸ್ತು, ನಾನು ಆರೆಂಜ್ ಮಾಡಿಬಿಟ್ಟಿದ್ದೆ, ಅದು ಸ್ವಲ್ಪ ಕಹಿ ಕಹಿ ಇತ್ತು.
ಬಾಯ್ ಬಾಯ್.
ಸಪೋಟ ತೊಗೊಂಡಿದ್ರೆ ಸ್ವೀಟಾಗಿ ಮಸ್ತಾಗಿರ್ತಾಯಿತ್ತು.
ಸೊ ಫೈನಲಿ ಐದು ದಿನ ಆದ್ಮೇಲೆ ಮನೆಗೆ ಬಂದಿದ್ದು. ಬರಬೇಕಾದ್ರೆ ಅಲ್ಲೇ ಅಮ್ಮ ಅವರು ಅಲ್ಲೇ ಇನ್ನೂ ಸ್ವಲ್ಪ ತಿರ್ತೀನಿ ಅಂದ್ರು, ನಾವು ಅದಕ್ಕೆ ಬಂದ್ಬಿಟ್ವಿ, ಲೇಟ್ ಆಗುತ್ತೆ ಅಂತ. ಅಲ್ಲಿಂದ ಬರೋಕ್ಕೆ ಸುಸ್ತಾಗೋಗ್ಬಿಡ್ತು. ಬೇಜಾರಾಗಿದ್ರು ಅಮ್ಮ, ಸಿರಿ ಮಂಜು ಎಲ್ಲ ಹೇಳ್ತಾಯಿದ್ರು, ಇನ್ನೇನು ನೀವು ಹೊರಟ್ಬಿಟ್ರೆ ಮನೆ ಖಾಲಿ ಖಾಲಿ, ಮನೆ ತುಂಬ ಓಡಾಡ್ಕೊಂಡಿರ್ತಾ ಇದ್ಲು ಅಜ್ಜಿ ಮನೆ ಅಜ್ಜಿ ಮನೆ ಅಂತ. ಹಂಗೆ ಸ್ವಲ್ಪ ದಿನ ಅಮ್ಮ ಅಂತೂ ಫುಲ್ ಬೇಜಾರಾಗ್ಬಿಟ್ಟಿದ್ರು. ಮುಂದೆ ಹಂಗೆ ಒಂದೊಂದೇ ಹೆಜ್ಜೆ ಇಟ್ಕೊಂಡು ಹೋಗ್ತಾನೆ ಬಗ್ಗಿ ಬಗ್ಗಿ ನೋಡ್ತಾ ಇದ್ರು. ಇಯನ ಕೂಡ ತುಂಬ ಎಂಜಾಯ್ ಮಾಡಿದ್ಲು, ಅವಳಿಗೂ ಸ್ವಲ್ಪ ಚೇಂಜಸ್ ಇತ್ತು, ನನಗೂ ಸ್ವಲ್ಪ ಚೆನ್ನಾಗಿತ್ತು. ಒಂದು ಫಸ್ಟ್ ಟೈಮ್ ಅನ್ಸುತ್ತೆ ಇಷ್ಟು ದಿನ ನಾನು ಇಯಾನ ಕರ್ಕೊಂಡು ಹೋಗಿದ್ದು. ಕಿರಣ್ ಕೂಡ ಬ್ಯುಸಿ ಇದ್ರಲ್ವಾ, ಸೊ ಹಾಗಾಗಿ ಸೊ ಕೊನೆಗೂ ಮನೆಗೆ ಬಂದ್ವಿ. ಹಂಗೆ ಅಲ್ಲಿ ಹೋಮ್ ಕಲೆಕ್ಷನ್ ಅಂತ ಇದೆ, ತುಂಬ ಚೆನ್ನಾಗಿರುತ್ತೆ. ಯಾವಾಗ ಹೋದ್ರೂ ಅಲ್ಲೆಲ್ಲ ತುಂಬ ಚೆನ್ನಾಗಿ ಬಟ್ಟೆ ಎಲ್ಲ ಸಿಗುತ್ತೆ. ಇದು ಕೂಡ ಅಮ್ಮ ಅಲ್ಲೇ ತೊಗೊಂಡಿದ್ದು, ನನಗೊಂದು ಸಿರಿಗೆ ತೊಗೊಂಡಿದ್ರು. ಸೊ ಈ ಥರ ಇದೆ ಟಾಪ್. ಹುಡುಕ್ಬೇಕಾದ್ರೆ ಕಮ್ಮಿ ಇರುತ್ತೆ, ಹುಡುಕ್ಬೇಕು. ಕಮ್ಮಿ ಇದ್ರೂ ಏನೋ ಡ್ಯಾಮೇಜ್ ಇದೆಯಾ ಅಂತ ನೋಡಬೇಕು. ಎಲ್ಲೋ ಒಂದೊಂದು ಕಡೆ ಚೆನ್ನಾಗಿ ಸಿಕ್ಬಿಡುತ್ತೆ ಕಮ್ಮಿ ರೇಟಿಗೆ. ಸೊ ಪೇಷನ್ಸಿಂದ ಹುಡುಕ್ಬೇಕಷ್ಟೇ. ಸೊ ಈ ನನಗಂತ ಏನೂ ತೊಗೊಳಕ್ಕೆ ಹೋಗಿಲ್ಲ. ಆ್ಯಕ್ಚುಲಿ ನಾನು ಹೋಗಿದ್ದು ಏನಾಗೋಸ್ಕರ, ಅವಳಿಗೆ ಏನಾದರೂ ತೊಗೊಳ್ಳೋಣ ಅಂತ. ನಾನು ಆ್ಯಕ್ಚುಲಿ ಹೋಗಿದ್ದು ಶಾರ್ಟ್ಸ್ ತೊಗೊಳ್ಳೋಣ ಅಂತ. ಯಾಕಂದರೆ ಕಮೆಂಟ್ ಮಾಡಿ ಕೂಡ ಕೇಳ್ತಿದ್ರಿ ನೀವು ಅವ್ರಿಗೆ ಪಾಟಿ ಟ್ರೈನಿಂಗ್ ಮಾಡ್ತಾ ಇದ್ದೀರಾ ಹೆಂಗೆ ಅಂತೆಲ್ಲ. ಸೊ ನಾನು ಸ್ಟಾರ್ಟ್ ಮಾಡಿ ಆಯಿತು ಒಂದು ವಾರ ಮೇ ಅಲ್ಲ ಟೆನ್ ಡೇಸ್ ಆಯಿತು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅವಳಿಗೆ ಡೈಪರೇ ಹಾಕಿಲ್ಲ. ನಿಜ ಇದು ಫಸ್ಟ್ ಟೈಮ್ ಡೈಪರೇ ತೊಗೊಂಡಿಲ್ಲ, ಡೈಪರ್ ಇಲ್ದೇ ನಾನು ಹೋಗಿದ್ದೀನಿ. ಹಂಗೆ ಮಲಗಿಸೋದು, ನೈಟು ಕೂಡ ಡೈಪರ್ ಹಾಕ್ತಲ್ಲ, ಹಂಗೆ ಮಲಗಿಸ್ತಾ ಇರೋದು. So every half an hour forty forty minutes ಹಂಗೆ ವಾಶ್ರೂಮ್ ಕರ್ಕೊಂಡು ಹೋಗ್ತೀನಿ.
ಪಿ ಮಾಡು, ಶೂ ಮಾಡು ಅಂತ ಹೇಳಿದ್ರೆ ಅವಳಿಗೆ ಗೊತ್ತಾಗುತ್ತೆ, ಮಾಡ್ತಾಳೆ ಆ ಥರ. ಮತ್ತು ಪಾಟಿ ಬೆಳಿಗ್ಗೆ ಯೂಶಲಿ ಈ ಟೈಮ್ ಅಂತ ಸೆಟ್ ಆಗಿಬಿಟ್ಟಿರುತ್ತಲ್ಲ, ಅವಳಿಗೆ ಅದೇ ಥರ ಅಭ್ಯಾಸ ಆಗ್ಬಿಟ್ಟಿದೆ. ಸೊ ಇವಾಗ ಬಂದರೆ ಹೇಳ್ತಾಳೆ, ಮೊದಲಂದ್ರೆ ಗೊತ್ತಾಗ್ತಾ ಇರಲಿಲ್ಲ, ಇವಾಗ ಗೊತ್ತಾಗುತ್ತೆ. ಸೊ ಹಂಗೆ ಬರ್ತಾ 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 ಇವಾಗ ಅವಳಿಗೂ ಕೂಡ ಅಭ್ಯಾಸ ಆಗಿದೆ, ಅದೊಂದು ಖುಷಿ ಇದೆ, ಬೇಗ ಕಲ್ತ್ಕೊಂಡ್ಬಿಟ್ಲು ಅಂತ. ಸೊ ಡೈಪರ್ ಯಾವಾಗ ಅಂದರೆ ಎಲ್ಲ ಆಚೆ ಹೋಗ್ಬೇಕಾದ್ರೆ ಟೈಮಲ್ಲಿ ಅಷ್ಟೇ ಯೂಸ್ ಮಾಡೋದು. ಇವಾಗ ಟೆನ್ ಡೇಸ್ ಆಯಿತು ಅವಳಿಗೆ ಯೂಸೇ ಮಾಡಿಲ್ಲ. ಸೊ ಹಿಂಗೆ ಅದಕ್ಕೆ ಶಾರ್ಟ್ಸ್ ತೊಗೊಂಬರೋಣ, ಜಾಸ್ತಿ ಶಾರ್ಟ್ಸ್ ಹಾಕಿದ್ರೆ ಡೈಪರ್ ಹೆಂಗಿದ್ರು ಹಾಕಲ್ಲ ಅಲ್ವಾ. ನೋಡಿದೆ ಶಾರ್ಟ್ಸ್ ನನಗೆ ಬೇಕಾಗಿರೋ ಥರ ಸಿಕ್ಕಿಲ್ಲ, ಏನೋ ತಗೊಳಕಂತ ಹೋಗಿ ಏನೋ ಆಗುತ್ತಂತಾರಲ್ಲ, ಇವಾಗ ಹಂಗೆ ಆಗಿದ್ದು.
ಬಾ, ಎದ್ದೋಳು ಬಾ.
ಏನೇನು ಏನಾಗಿ shopping ಮಾಡಿದ್ದೀನಿ ಅಂತ ಶೇರ್ ಮಾಡ್ತೀನಿ. ತಿಂತಾ ಇದ್ದಾರೆ ಬಂದ ತಕ್ಷಣ ಸೇವ್ ಯಾ ಫುಲ್ಲು ಅಲ್ಲಿ ದಾರುದ್ದಕ್ಕೆ ನಿದ್ದೆ ಮಾಡಿದಾಳೆ ಫುಲ್. ಇವಾಗೇ ಎದ್ದಿದ್ದು ಮನೆಗೆ ಬಂದ ತಕ್ಷಣ ಸೇವ್ ತೊಗೊಂಬಂದಿದ್ದಾರೆ. ಕಿರಣ್ ಫೇವ್ರೆಟ್ ಇದು, ಮಸ್ತಾಗಿರುತ್ತೆ. ದಾರಿಲಿ ಬರ್ತಾ ಇದ್ದೀವಿ, ಬರೀ ಬುಲೆಟ್ ತೋರಿಸ್ತಾ ಇದ್ದಾರೆ, ಇವ್ರ ಕಡೆಗೆ ಕಾಣುತ್ತಾ ಅಂತ.
ಇರು, ನಾನು ನಾನು ತಿನ್ನಿಸ್ತೀನಿ ಇರು.
ಬುಲೆಟ್ ಮೂರು ಗಾಡಿ ತೋರಿಸಿದ್ರು ಗೊತ್ತಾ, ಅಲ್ಲಿ ನೋಡಲ್ಲಿ ಬುಲೆಟ್ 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 ಅಂತ. ಏನೋ ಹೋಗೋಕ್ಕಾಗಿಲ್ಲ ಆ್ಯಕ್ಚುಲಿ, ಕಿರಣೇ ಬಂದರು, ಹೋಗೋಣ ಅಂದ್ಕೊಂಡ್ವಿ.
ಹ್ಞೂ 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 ಅಮ್ಮು
ನೋಡೋಣ ಟೈಮ್ ಕೂಡು ಬಂದಾಗ ನೋಡೋದು. ಚಲ್ಬಾರ್ದು. ಯಾ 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 ಮೀಮಿ ಬರುತ್ತೆ, ಮೀಮಿ ಕೊಡು ಪಪ್ಪ ಕೊಡು. ನಿನಗೆ ಡ್ರೆಸ್ ತೊಗೊಂಬಂದಿದ್ದೀವಿ, ತೋರ್ಸೋಣ. ಎಲ್ಲಿದೆ ತಗೊಂಡ್ ಬಾ. ತೊಗೊಂಬಂದೆಲ್ಲ ಇಲ್ಲೇ ಇಟ್ಟಿದ್ದೀವಿ ನೋಡ್ರಿ. ಈಗ ಟವಲ್ ನೋಡ್ರಿ, ಮತ್ತೆ ಇಲ್ಲೇ ಹಾಕಿದ್ದಾರೆ ಕಿರಣ್.
ಆಚೆ ಹಾಕಿದ್ರೆ ಯಾರೋ ತೊಗೊಂಡೋಗ್ತಾರೆ.
ಹ್ಞೂ ತೊಗೊಂಡೋಗ್ತಾರೆ ಟವಲ್ ಯಾರಾದ್ರೂ ಆಚೆ ಹಾಕಿದ್ರೆ, ಇಲ್ಲಿ ಹಾಕೋರು. ಓಕೆ, ಸೊ ಇಲ್ಲಿ ನೋಡಿ ಏನೇನು ತೊಗೊಂಡೆ ಅಂತ ತಗೋ. ಅಲ್ಲಿ ನಾನು ತೊಗೊಂಡಿದ್ದು ಇದು ಪ್ಯಾಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಇದು ಲೆಂತ್ ನಂಗೆ ತುಂಬ ಇಷ್ಟ ಆಯಿತು. ಇಷ್ಟು ದೊಡ್ಡದ ಲೆಂತ್ ಇದೆ ನೋಡಿ. ಇನ್ ಇನ್ ಕೇಸ್ ಟ್ರಾವೆಲ್ ಮಾಡೋ ಟೈಮಲ್ಲೆಲ್ಲ ಡೈಪರ್ ಹಾಕಿದ್ರು ಕೂಡ ಡೈ ತುಂಬ ಲೆಂತ್ ಇರುತ್ತೆ, ಚೆನ್ನಾಗಿರುತ್ತೆ. ಈ ಥರ ಮಸ್ತ್ ಇಷ್ಟ ಆಯ್ತು ನನಗೆ ಇದು. ಹಾಂ, ನಮ್ಮ ಡ್ರೆಸ್ ತೋರ್ಸ್ಬಾ. ತುಂಬ ಕಮ್ಮಿ ಇರುತ್ತೆ, ಜಸ್ಟ್ ಸೆವೆಂಟಿ ನೈನ್ ರುಪೀಸ್ ನೋಡಿ. ಹುಡುಕ್ಬೇಕಾದ್ರೆ ಸಿಗುತ್ತೆ, ಹುಡುಕ್ಬೇಕಾಗತ್ತೆ, ಎಲ್ಲ ನೋಡಿ ತಗೋಬೇಕು. ಬಟ್ಟೆ ಮಾತ್ರ ತುಂಬ ಚೆನ್ನಾಗಿದೆ. ನನಗೇನು ಗೊತ್ತಾ, ಬಟ್ಟೆಲಿ ತುಂಬ ಸ್ಪೆಂಡ್ ಮಾಡೋಕೆ ಇಷ್ಟ ಆಗಲ್ಲ, ಎರಡೆರಡು ಸಾವಿರ ಮೂರು ಮೂರು ಸಾವಿರ ಆ ಥರ ಎಲ್ಲ. ಬೇರೆ ಬ್ರ್ಯಾಂಡ್ಗೆ ಸ್ಪೆಂಡ್ ಮಾಡೋಕೆ ನಂಗೆ ಇಷ್ಟ. ವಾಚ್, ಶೂಸ್, ಹ್ಯಾಂಡ್ ಬ್ಯಾಗ್ಸ್ ಆ ಥರದಕ್ಕಂದ್ರೆ ಮಾಡ್ಬೋದು. ಬಟ್ಟೆಗೆಲ್ಲ ಅನ್ನೆಸೆಸರಿ ವೇಸ್ಟ್ ಮಾಡೋಕೆ ನಂಗೆ ಇಷ್ಟನೇ ಆಗಲ್ಲ. ಸೊ ಇದು ಮಾತ್ರ ತುಂಬ ಚೆನ್ನಾಗಿದೆ. ಇದೊಂದು ಪ್ಯಾಂಟ್ ತೊಗೊಂಡೆ.
ಅವಳು ನೋಡಲ್ಲ, ಅವಳು ಅದನ್ನ ತಗೊಂಡು.
ಟವಲ್ ಒಣಗಾಕಕ್ಕೆ ಹೋಗ್ತಿದ್ದಾಳೆ ನೋಡು, ನಿನ್ನ ಮಗಳು ಒಣಗಾಕ್ತಾಳೆ ಹೋಗಿ.
ಅಮ್ಮು ಇಯಾ
ನಮ್ಮ ನಮ್ಮಮ್ಮ ನಮ್ಮಪ್ಪ ಕ್ಲಾಸ್ ತಗೊಂತವ್ರೆ ಅಂತ.
ಇಯಾ ತೊಂಬ ಅಮ್ಮು, ಹಾಕೋಣ ಆಮೇಲೆ.
ಎಷ್ಟು ಖುಷಿ ಆಗುತ್ತಂದ್ರೆ ಅಪ್ಪ ನಿಜ ಒಂದೊಂದ್ಸರಿ ಬ್ಲೆಸ್ಡ್ ಲಕ್ಕಿ ಅಂತಾನೆ ಹೇಳ್ಬೋದು.
ಇಯಾ
ಅವಳು ಮಾಡೋದು ನೋಡ್ರಿ ಅಪ್ಪ, ದೊಡ್ಡೋರ್ಗೂ ಅಷ್ಟು ಇದಾಗಲ್ಲ. ಹೆಂಗೆ ಅಲ್ಲ ಕಿರಣ್,
ಅಮ್ಮು ಬಾಯ್ಲಿ,
ಸೂಪರ್, ಎಲ್ಲ ಅರ್ಥ ಆಗುತ್ತೆ ಅವಳಿಗೆ. ನೋಡಿ ಯಾವ ಗ್ಯಾಪಲ್ಲಿ ಕೇಳಿಸ್ಕೊಂಡಿದ್ದಾಳ ಅವಳ ನನ್ನ ಟವಲ್.
ಅಮ್ಮು ಸೇವ್ ತಗೋ ಬಾಯ್ಲಿ.
ಏನಿನ್ ಹೊಸ ಡ್ರೆಸ್ ನೋಡ್ ಬಾ ಅಮ್ಮ ಇಲ್ಲಿ. ಬಂದ್ಲು ಬಂಗಾರಿ, ಬಂತು ಬಂತು ಬಂತು.
ಟವಲ ಪಪ್ಪ ಆಮೇಲೆ ಒಣಗಾಕ್ತಾರೆ ಕೊಡು, ನಾನು ಒಣಗಾಕ್ತೀನಿ ಕೊಡು, ನಾನು ಹಾಕ್ತೀನಿ ಬಾಯ್. ಇಲ್ಲ ನೋಡಮ್ಮ, ಇದು ಪ್ಯಾಂಟ್ ಹೆಂಗಿದೆ? ಇಲ್ಲಿ ಬಾ ಅಲ್ಲಿ. ಹಾ ಇಲ್ಲಿ ಬಾ. ಹೇಳಿದ ಮಾತು ಕೇಳಿದ್ ಬಂಗಾರಿ. ಇಲ್ಲಿ ಇದೊಂದು ಪ್ಯಾಂಟ್ ಹೆಂಗಿದೆ? ಇದು ಪ್ಯಾಂಟ್ ವಾ ಚೆನ್ನಾಗಿದ್ಯಾ?
ಚೆನ್ನ ಅಂತ.
ಇದೊಂದು ಶಾರ್ಟ್ಸ್ ತಗೊಂಡೆ. ಆಮೇಲೆ ಇದು ಸಕ್ಕತ್ತಾಗಿದೆ ನೋಡಿ, ಇವಳು ಒನ್ ಪೀಸೇ ಆಗ್ಬಿಡುತ್ತೆ. ಇದು ಕೆಳಗಡೆ ಹ್ಯಾಂಕಲ್ ಲೆಂತ್ ಲೆಗಿನ್ ಹಾಕಿದ್ರೆ ಮಸ್ತಾಗಿರುತ್ತಲ್ವಾ, ಆ ಲೆಗಿನ್ ಕೂಡ ತಗೊಂಡಿದ್ದೀನಿ. ಬ್ಲ್ಯಾಕ್ ಲೆಗಿನ್ ಎಲ್ಲಿ?
ಕಾರಲ್ಲಿ ಇರಬೇಕು,
ಅಯ್ಯೋ, ಇದ್ರ ಜೊತೆ ಒಂದು ಲೆಗಿನ್ ತಗೊಂಡಿದ್ದೆ ಬ್ಲ್ಯಾಕ್ ಕಲರು, ಕಾರಲ್ಲಿ ಬಿಟ್ಟು ಬಂದಿದ್ದಾರೆ. ಅದು ಇದಕ್ಕೆ ಮ್ಯಾಚ್ ಆಗ್ತೆ, ಚೆನ್ನಾಗಿದೆ. ಇದು ಪ್ರೈಸ್ ಟ್ಯಾಗ್ ಕಿತ್ತಾಕ್ಬಿಟ್ಟಿದ್ದಾರೆ. ಇದು ಟೂ ಫಿಫ್ಟಿ ಎಷ್ಟು?
ಕೆಳಗಿದೆ ನೋಡು.
ತ್ರೀ ಹಂಡ್ರೆಡ್ ಇತ್ತು, ಟೂ ಫಿಫ್ಟಿ ಟೂ ಫಿಫ್ಟಿ ಕೊಡ್ಬೋದಲ್ಲ, ಚೆನ್ನಾಗಿದೆ.
ಟೂ ಫಿಫ್ಟಿ ಯಾವುದು ಇರಲಿಲ್ಲ, one four one fifty
Selling two hundred two hundred rupees. ಇದು ಟೂ ಹಂಡ್ರೆಡ್ ಚಂದ ಇದೆ, ಲೆಗಿನ್ ಕೆಳಗಡೆ ಇದೆ. ಸೊ ಇದೊಂದು ಪ್ಯಾಂಟ್ ಎಲ್ಲ ಎಷ್ಟು ಚೆನ್ನಾಗಿದಾವಲ್ಲ, ಅದು ಯೂನಿಕ್ ಆಗಿ ಹುಡುಕಿ ಹುಡುಕಿ ತಗೊಂಡಿದ್ದು. ಮತ್ತೆ ಇದೊಂದು ಶಾರ್ಟ್ಸ್, ಇದಕ್ಕೆ ಪಾಕೆಟ್ ಬೇರೆ ಇದೆ, ಪಾಕೆಟ್ ಒಂದಿದೆ. ಇದು ಕ್ಯೂಟ್ ಆಗಿದೆ ನೋಡಿ ಟಾಪ್. ಇಲ್ವಾ ನೋಡೋಣ, ಇಲ್ಲಿ ನಿಂತ್ಕೊ, ಇವಳಿಗೆ ಚಂದ ಕಾಣುತ್ತೆ, ಚಂದ ಚೆನ್ನ.
ಹ್ಞೂ ಹ್ಞೂ
ಇದೊಂದೇ ನಾನು ತಗೊಂಡೆ. ಸೊ ಬ್ಲ್ಯಾಕ್ ಲೆಗಿನ್ ಒಂದು ಕೆಳಗಡೆ ಇದೆ,
ಅದ್ಯಾವಾಗ ತೊಗೊಂಡೆ?
ಹಾಗೆ ತಗೊಂಡೆ.
ನಾನು ಬಿಲ್ಲೇ ಮಾಡಿಲ್ವಲ್ಲ.
ಸಿರಿ ಮಾಡಿದ್ಲು, ಸಿರಿ ಕೊಡಿಸಿದ್ದು ನನಗೆ, ಚಿಕ್ಕಿ ಕೊಡಿಸಿದ್ದು. ಹ್ಞೂ ಸೊ ಇಷ್ಟು ಲೆಗಿನ್ ಒಂದು ಕಾರಲ್ಲೇ ಆಗ್ಬಿಡುತ್ತೆ, ತರಬೇಕು. ಸೊ ಎಲ್ಲಿಟ್ಟಿದ್ದ ಸಾಮಾನು ಎಲ್ಲ ಹಂಗಂಗೇ ಇದೆ. ಹೋಗ್ಬೇಕಾದ್ರೆ ಅಷ್ಟೇ ಕ್ಲೀನ್ ಮಾಡೋಗಿದ್ದು. ಒಂದ್ಸರಿ ಎಲ್ಲ ಸ್ಪ್ರೇ ಮಾಡ್ಕೊಂಡಿದ್ದೀನಿ, ಎಲ್ಲ ನೀಟ್ ಕಟ್ಟೆಲ್ಲ ನೀಟ್ ಮಾಡಿಬಿಡೋಣ ಅಂತ. ಒಂದು ಸ್ವಲ್ಪ ದಿನ ಮನೇಲಿಲ್ಲ ಅಂದರೆ ಸ್ವಲ್ಪ ಧೂಳು ಸಾ ಜಾಸ್ತಿನೇ ಆಗ್ಬಿಡುತ್ತೆ. ಸೊ ಅದಕ್ಕೆ ಎಲ್ಲ ನೀಟಾಗಿ ಒರೆಸಿ. ಏನು ಮಾಡ್ತಿದ್ಯಾ ಯಾಮು? ಕ್ಲೀನಮ್ಮ ಬರ್ತಾಳೆ ಇವಾಗ, ಜಾಗ ಬಿಡಬೇಕು. ರೊಟ್ಟಿ ಎಲ್ಲ ಮುಟ್ಟಬಾರ್ದು ಮೂ, ಪ್ಲೀಸ್. ಹೋಗಲ್ಲ ಕ್ಲೀನಮ್ಮ ಆನ್ ಮಾಡು, ಹೋಗು ಪಪ್ಪಾಗೆಲ್ಲ ಆನ್ ಮಾಡೋಕ್ಕೆ. ರೊಟ್ಟಿ ಬೇಡ ಹಂಗೆ ಇದೆ, ಏನಾದರೂ ಮಾಡಿ ಖಾಲಿ ಮಾಡಬೇಕಿದ್ದು ಪಲ್ಯ ಏನಾದರೂ ಆ ಥರ ಮಾಡಿಕೊಂಡು ಖಾಲಿ ಮಾಡಬೇಕು. ಎಲ್ಲ ಕಿಚನ್ ಕ್ಲೀನ್ ಮಾಡಿದೆ, ಸೋಫಾ ಎಲ್ಲ ಜಾಡಿಸ ಫುಲ್ ಧೂಳಾಗಿತ್ತು ಅಂತ. ಕ್ಲೀನಮ್ಮಾಗ ಆನ್ ಮಾಡೋಣ ಅಂದರೆ ನಾನು ಫೈವ್ ಡೇಸ್ ಅದು ಕಿರಣ್ ಕೂಡ ಆನ್ ಮಾಡಿಲ್ಲ, ನಾನು ಅಲ್ಲಿ ಹೋಗ್ಬಿಟ್ಟಿದ್ನಲ್ಲ. ಮತ್ತು ನನ್ನ ಸಾಫ್ಟ್ವೇರ್ ಮೊಬೈಲ್ದು ಅಪ್ಡೇಟ್ ಬಿಟ್ಟಿದ್ರು. ಸೊ ಅದು ನಾನು ಅಪ್ಡೇಟ್ ಮಾಡಿದೆ. ಅಪ್ಡೇಟ್ ಮಾಡಿದ್ಮೇಲೆ ಏನಾಯಿತೋ ಗೊತ್ತಿಲ್ಲ, ಎಲ್ಲ ಮ್ಯಾಪ್ ಹೋಗ್ಬಿಟ್ಟಿದೆ. ಸೊ ಇವಾಗ ಫಸ್ಟಿಂದ ನ್ಯಾವಿಗೇಟ್ ಮಾಡಬೇಕೆಲ್ಲ ಮ್ಯಾಪ್ನ. ಸೊ ಅದಕ್ಕೆ ಕಿರಣ್ ಎಲ್ಲ ಮಾಡ್ತಾ ಇದ್ದಾರೆ. ಏನ
ತಕ್ಷಣ ಓಡು. ಸೊ ಫಸ್ಟಿಂದ ಮ್ಯಾಪ್ ಎಲ್ಲ ಮಾಡಿ ನ್ಯಾವಿಗೇಟ್ ಮಾಡಿಬಿಟ್ಟು ಎಲ್ಲ ಕ್ಲೀನ್ ಮಾಡಬೇಕು. ಸೊ ಕಿರಣ್ ಎಲ್ಲ ಸೆಟಪ್ ಮಾಡ್ತಾ ಇದ್ದಾರೆ. ಅಮ್ಮ ಇಷ್ಟು ಹಣ್ಣಿತ್ತು ಅಂತ ಕೊಟ್ಟರು ಮನೇಲಿ. ಯಾನಾಗೆ ಹಣ್ಣು ಕೊಟ್ಟಿದ್ದಾರೆ, ಆ್ಯಪಲ್, ದಾಳಿಂಬೆ, ಗ್ರೇಪ್ಸ್, ಬನಾನಾ, ಅಮ್ಮ ಏನಿದು ಆರೆಂಜ್, ಇಷ್ಟು ಫ್ರೂಟ್ಸ್ ಇದೆ. ಹಾಗೆ ಅಲ್ಲಿ ಸಾಯಂಕಾಲ ಫ್ರೂಟ್ಸ್ ಏನದು ಜ್ಯೂಸ್ ಕುಡಿದ್ಲು ಚಿಕ್ಕು, ಸಪೋಟ ಜ್ಯೂಸ್. ಸೊ ಡೈರೆಕ್ಟ್ ಡೈ ಡಿನ್ನರ್ ಮಾಡಿಸಿದ್ರೇ ಆಯಿತು. ಯಾ ಎಲ್ಲಿ ಬಂದು ಎಲ್ಲಿ ಬಂದ್ವಮ್ಮ ನಾವು ಇವಾಗ?
ಅಜ್ಜಿ ಮನೆ.
ಅಜ್ಜಿ ಮನೆಯಿಂದ ಎಲ್ಲಿಗೆ ಬಂದಿದ್ದೀವಿ?
ಹ್ಯಾಪಿ.
ನಮ್ಮ ಮನೆಗೆ. ಹೇಳು ಹೇಳು, ನಮ್ಮ ಮನೇನು ಹೇಳೇ. ಅಜ್ಜಿ ಎಲ್ಲಿ?
ಹ್ಯಾಪಿ.
ಚಿಕ್ಕಿ ಚಿಕ್ಕಿ ಎಲ್ಲರೂ ಆಫೀಸ್.
ಹ್ಯಾಪಿ. ಹ್ಯಾಪಿ.
ನೀನು ನೀನು ಆಫೀಸ್ ಹೋಗ್ತೀಯಾ?
ಆಫೀಸ್.
ನೀನೇ ಸ್ಕೂಲ್, ನೀನು ಸ್ಕೂಲ್ಗೆ ಹೋಗ್ತೀಯಾ?
ಟೂನ್.
ಓಕೆ. ಹ್ಞೂ ಓಕೆ.
ಓಕೆ.
ಸ್ಯಾಟರ್ಡೆ ವ್ಲಾಗ್ ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿಲ್ಲ. ಅಮ್ಮ ಮನೇಲಿದ್ದರೆ ಆರಾಮ್ ಟೈಮ್ ಸಿಗ್ತಾಯಿತ್ತು, ಡೈಲಿ ಅಪ್ಲೋಡ್ ಮಾಡ್ತಾಯಿದ್ದೆ. ಬಟ್ ಈ ಕಡೆ ಬಂದಮೇಲೆ ಸ್ವಲ್ಪ ಬ್ಯುಸಿ ಆಗಿಬಿಡುತ್ತೆ, ಎಡಿಟಿಂಗ್ ಟೈಮೇ ಸಿಗ್ತಿರಲಿಲ್ಲ. ಸೊ ಸ್ವಲ್ಪ ಅದಕ್ಕೆ ಡಿಲೇ ಆಗಿತ್ತು ವೀಡಿಯೋ. ಸೊ ಆಲ್ರೆಡಿ ಮನೆಗೆ ಬರೋಷ್ಟಕ್ಕೆ ಟೈಮ್ ಆಗಿಬಿಟ್ಟಿತ್ತು. ಅದು ಬೇರೆ ಸ್ಯಾಟರ್ಡೆ ಅಲ್ವಾ, ದೇವಸ್ಥಾನಕ್ಕೆ ಬೇರೆ ಹೋಗೋಕ್ಕಿತ್ತು. ಒಂದು ತ್ರೀ ಟೂ ಡೇಸ್ ಮನೇಲಿಲ್ಲ ಅಂದ್ಬಿಟ್ರೆ ಎಷ್ಟು ಧೂಳಾಗ್ಬಿಡುತ್ತಲ್ವ. ಆಲ್ರೆಡಿ ನಂಗೆ ಟಯರ್ಡ್ ಆಗಿತ್ತು, ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡಿಕೊಂಡೆ. ಅದಾದಮೇಲೆ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೊರಟ್ವಿ, ಶನಿ ಮಹಾತ್ಮ ದೇವಸ್ಥಾನಕ್ಕೆ.
ಸೊ ಇವಾಗ ಜಸ್ಟ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ಆ, ದೇವಸ್ಥಾನದಲ್ಲೇ ಪ್ರಸಾದ ಆಯ್ತು. ಆಕ್ಚುಲಿ ಬಂದ್ಮೇಲೆ ಅಡುಗೆ ಮಾಡೋಣ ಅನ್ಕೊಂಡೆ. ಏನಾಯ್ತು ಕಿರಣ್? ಕಿರಣ್ ಪರ್ಸ್ ಎಲ್ಲ ಎತ್ಕೊಂಡ್ಬಿಟ್ಟಿದ್ದಾಳೆ, ಪರ್ಸ್ ಎಲ್ಲ ಕಿತ್ತಾಕ್ತಾ ಇದ್ದಾಳೆ ಅದಕ್ಕೆ. ಸೊ ದೇವಸ್ಥಾನದಲ್ಲೇ ಪ್ರಸಾದ ಎಲ್ಲ ಇತ್ತು, ಅಲ್ಲೇ ತಿನ್ಕೊಂಡ್ ಬಂದ್ವಿ. ಏನೋ ಸ್ವಲ್ಪ ಪ್ರಸಾದ ತಿನ್ಕೊಂಡು, ಹೆಂಗಿದ್ರು ಬಾಳೆಹಣ್ಣು ಇದೆಯಲ್ಲ ಆ, ಅದು ತಿನ್ಸ್ಬಿಡ್ತೀನಿ ಇವಾಗ. ಅವಳು ಮಲ್ಕೊಬಿಡ್ತಾಳೆ, ಫುಲ್ ನಿದ್ದೆ ಬಂದಿದೆ, ಟಯರ್ಡ್ ಆಗಿದೆ. ನನಗೂ ಕೂಡ ಫುಲ್ ಟಯರ್ಡ್ ಆಗಿದೆ, ತಲೆ ಸ್ವಲ್ಪ ಯಾಕೋ ನೋವ್ತಾ ಇದೆ. ಆ, ಅದಕ್ಕೆ ಆಯಿಲ್ ಸ್ವಲ್ಪ ಬಿಸಿ ಮಾಡಿದ್ದೀನಿ. ಇದನ್ನೇ ಚೆನ್ನಾಗಿ ಇವಾಗ ತಲೆ ಮಸಾಜ್ ಮಾಡ್ಕೊಳ್ಳೋಣ ಅಂತ, ನಾಳೆ ಮತ್ತೆ ಫ್ರೆಶ್ ಆಗಿ ತಲೆ ಸ್ಟಾರ್ಟ್ ತಲೆ ಸ್ನಾನ ಮಾಡ್ಬಿಟ್ಟು ಡೇ ಸ್ಟಾರ್ಟ್ ಮಾಡ್ಬೋದು ಅಂತ. ಸೊ ಇವಾಗ ತಾನೇ ಬಟ್ಟೆ ಎಲ್ಲ ವಾಶ್ ಮಾಡೋಕ್ಕಾಗದೆ, ಎಷ್ಟು ಬಟ್ಟೆ ಆ, ಹೋಗಿದ್ನಲ್ಲ ಫುಲ್ ಆಗ್ಬಿಟ್ಟಿದೆ ಲಾಂಡ್ರಿ, ಫುಲ್ ಬಾಸ್ಕೆಟ್ ಫುಲ್ ಆಗ್ಬಿಟ್ಟಿತ್ತು. ಸೊ ಅದಕ್ಕೆ ಹಾಕಿದ್ದೀನಿ, ಇನ್ನೂ ಅರ್ಧ ಇದೆ, ಒನ್ ಟ್ರಿಪ್ ಹಾಕಿದ್ದೀನಿ, ಮತ್ತೆ ನಾಳೆ ಹಾಕಬೇಕು. ಸೊ ಅದಾಗಿದ ತಕ್ಷಣ ಮತ್ತೆ ಬಟ್ಟೆ ಬೇರೆ ಒಣಗಾಕ್ಬೇಕು. ಇನ್ನೊಂದೇನಾದ್ರೆ ಅಡುಗೆ ಮಾಡೋದೊಂದಿಲ್ಲ, ದೇವ್ರ ಪ್ರಸಾದ ಸಿಕ್ತು ನಮಗೆ. ಇವಾಗ ಮಸಾಜ್ ಮಾಡ್ಕೊಂಡ್ರೆ ಸಾಕು ಅನ್ಸ್ಬಿಟ್ಟಿದೆ. ಅದು ಬೇರೆ ಆ, ಇದು ಏನು ಒಂದ್ ಲೀಟರ್ ಹಾಲು ತರಿಸ್ಬಿಟ್ಟಿದ್ರು ಅಮ್ಮ ಎಲ್ಲ ಬಂದಿದ್ರಲ್ಲ, ತಮ್ಮ ತಂಗಿ ರಾಹುಲ್ ಅವರು ಎಲ್ಲರೂ ಬಂದಿದ್ರಲ್ಲ. ಸೊ ಅವಾಗ ಕಿರಣ್ ಓಕೆ ಒಂದ್ ಲೀಟರ್ ತರಿಸ್ಬಿಡ್ತೀನಿ, ಹಾಲು ಸಾಕಾಗಲ್ಲ ಅಂತ. ನಮ್ಮ ಹಾಲು ಹಾಕಿಸ್ಕೋತಾ ಇದ್ವಲ್ಲ ಅವರು, ಸ್ವಲ್ಪ ದಿನ ಹಾಲು ಕಮ್ಮಿ ಶಾರ್ಟೇಜ್ ಆಗುತ್ತೆ ಹಾಕಕ್ಕೆ ಅಂತ ಹೇಳಿದ್ರು. ಸೊ ಅದಕ್ಕೆ ತರಿಸಿದ್ರು. ಬಟ್ ನಾನು ಆ ಕಡೆ ಹೋಗೋದು ಸಡನ್ ಆಗಿ ಪ್ಲಾನ್ ಮಾಡಿ ಹೋಗಿದ್ದಲ್ಲ, ಹಂಗೆ ಉಳ್ಕೊಬಿಟ್ಟಿದೆ. ಸೊ ಇವಾಗ ಇದು ಹಾಳಾಗುತ್ತೆ, ಇವಾಗ ಪಕ್ಕ ಏನು ಮಾಡೋಕ್ಕಾಗಲ್ಲ. ಇದರಿಂದ ಪನ್ನೀರ್ ಅಟ್ಲೀಸ್ಟ್
ವೆನಿಗರ್ ಅಥವಾ ಲೆಮನ್ ಜ್ಯೂಸ್ ಏನಾದರೂ ಹಾಕ್ಬಿಟ್ಟು ಇದರಿಂದ ಪನ್ನೀರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒನ್ ಲೀಟ್ರ್ ಇದೆ ಯಾ. ಸೊ ಇದನ್ನು ಮಾಡೋಣ ಅಂತ ರೆಡಿ ಮಾಡಿ ಇಟ್ಟಿದ್ದೀನೆಲ್ಲ, ಇವಾಗ ಮಾಡಬೇಕು. ಅದಕ್ಕೂ ಮುಂಚೆ ಫಸ್ಟು ತಲೆಗೆ ಎಣ್ಣೆ ಹಚ್ಕೊಬಿಡ್ತೀನಿ. ಸೊ ಫುಲ್ ಎಲ್ಲಾದರೂ ಹೋಗಿ ಬಂದರೆ ಹೆಂಗಿರುತ್ತೆ ಅಂದರೆ, ಎಲ್ಲ ಕ್ಲೀನಮ್ಮ ಬೇರೆ ಮ್ಯಾಪ್ ಬೇರೆ ಇದಾಗ್ಬಿಟ್ಟಿತ್ತ, ಅದೆಲ್ಲ ಮಾಡಿ ಎಲ್ಲ ಸೆಟ್ ಮಾಡೋಷ್ಟಿಗೆ ಒನ್ ಅವರ್ ಆಯಿತು, ಎಲ್ಲ ಆಯಿತು, ಕ್ಲೀನಿಂಗ್ ಎಲ್ಲ ಆಯಿತು. ಸೊ ಈಗ ಫಸ್ಟು ಬೇಗ ಎಣ್ಣೆ ಹಚ್ಕೊಂಡು ಪನ್ನೀರ್ ಯಾವ ಥರ ಮಾಡ್ತೀನಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಏನಿಲ್ಲ, ಅದು ಒಡೆದೋಗ್ಬಿಟ್ಟು ಸಪ್ರೇಟ್ ಆಗಿಬಿಡುತ್ತೆ. ನೈಟ್ ಎತ್ತಿಟ್ಬಿಟ್ರೆ ಬೆಳಗ್ಗೆ ಅಷ್ಟಕ್ಕೆ ನಾವು ಕರಿ ಎಲ್ಲ ಮಾಡ್ಕೊಂಡು ತಿನ್ಬೋದು ಪನ್ನೀರಿಂದ. ಅಪ್ಲೈ ಮಾಡಿದೆ ಏನಾಗೆ ಹಣ್ಣು ತಿನ್ಸೋಣ ಅಂತ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ.
ಇಲ್ಲಿ ನೋಡಿ, ಆಲ್ರೆಡಿ ಕಿರಣ್ ಮೂವಿ ಸೆಟಪ್ ಅಂತ ಹೆಂಗೆ ಮಾಡಾಕಿದ್ದಾರೆ. ಹಾಲ್ ಫುಲ್ ಇದು ಒಂದು ರೂಮ್ ಥರ ಆಗ್ಬಿಟ್ಟಿದೆ. ಇವಳಿಗೂ ಆಟ ಆಡೋಕೆ ಚೆನ್ನಾಗಿರುತ್ತೆ.
ಆಯ್ತು, ತೆಗಿತೀನಿ ಬಾ, ತೆಗಿ.
ಈ ಥರ ಮೂವಿ ಸೆಟಪ್ ಇಲ್ಲಿ ಮಾಡಿದ್ದಾರೆ. ಯಾವ ಮೂವಿ ನೋಡೋದು ಅಂತ ಕಿರಣ್ ಆಲ್ರೆಡಿ ಸೆಲೆಕ್ಟ್ ಮಾಡಿ ಇಟ್ಬಿಟ್ಟಿದ್ದಾರೆ. ಯಾವ್ದು ಕಿರಣ್ ಮೂವಿ?
ಗುಂಟೂರು ಖಾರಂ.
ಹಾಂ, ಗುಂಟೂರು ಖಾರ. ಮತ್ತೆ ಅದೇ ಕುರ್ಚಿನ ಏನು ಸಾಂಗ್, ಬನಾನ ತಿಂತೀಯಾ? ಇವಳು ಬನಾನ ತಿನ್ಸ್ಬಿಡ್ತೀನಿ.
Meter.
ಬಲ್ಲ.
That's impressive considering the mileage I had received after my
ಏನಂದೆ ಮಮ್ಮಗೆ?
ಬುದ್ಧಿ.
city test run that was close to twenty-four kilometers.
ಎದಕ್ಕೆ?
ಬುದ್ಧಿ ಅಲ್ಲ.
ನಿನಗಿಲ್ಲ ಬುದ್ಧಿ, ನನಗಲ್ಲ. ಹಣ್ಣು ತಿನ್ನಿಸ್ತಿದ್ದೀನಲ್ಲ ಅದಕ್ಕೆ ಬುದ್ಧಿ ಇಲ್ಲ ನಿನಗೆ.
ಬಲ್ಲಿ.
Now, as my and Super Meteor's bond
ಬುದ್ಧಿ ಅಲ್ಲ.
ನಿನಗಿಲ್ಲ, ನನಗಿದೆ.
nurtures, the best part of the ride.
ಬುದ್ಧಿ ಇಲ್ವಾ ನಿಂಗೆ?
ಬುದ್ಧಿಲ್ಲ.
ಬುದ್ಧಿ ಇಲ್ಲ ನಿನಗಿಲ್ಲ.
ಮಮ್ಮಗೆ ಏನು ಮಾಡಿದೆ ನೀನು? ಮಮ್ಮಗೆ ಏನು ಮಾಡಿದೆ?
ಹ್ಮ್, ಇವಾಗ ಹೇಳು. ಬುದ್ಧಿ ಇಲ್ಲ.
ಏನು ಮಾಡಿದೆ ಮಮ್ಮಗೆ?
ಬುದ್ಧಿಲ್ಲ.
ಅಯ್ಯೋ, ಬುದ್ಧಿ ಇಲ್ಲ ಅಂತ ಹೆಂಗ್ ಮಾಡ್ದಮ್ಮ ನೀನು?
ತೊಲ್ಲ.
ಕೂದ್ಲ ಕೈಗಿದೆ ಅದಕ್ಕೆ, ತೋಲ ಕೂದ್ಲ.
ಬುದ್ಧಿಲ್ಲ. ಬುದ್ಧಿಲ್ಲ. ಬುದ್ಧಿಲ್ಲ.
ನಿನಗೆ ಇಲ್ಲ,
ಬುದ್ಧಿಲ್ಲ.
ನಿನಗೆ ಇಲ್ಲ.
ನೋಡಿದ್ರಲ್ಲ ಏನ ಎಷ್ಟೆಲ್ಲ ಕ್ಯೂಟಾಗಿ ಮಾತಾಡೋದು ಕಲ್ತಿದ್ದಾಳೆ, ಎಷ್ಟು ನಾಟಿ ಆಗಿದ್ದಾಳೆ ಅಂತ. ಸೊ ಅಷ್ಟೇ ಫುಲ್ ಟೈರಿಂಗ್ ಡೇ ಅಂತಲೇ ಹೇಳ್ಬೋದು. ಅದಾದಮೇಲೆ ಹಾಲು ಬೇರೆ ಇತ್ತಲ್ವ, ಅದನ್ನು ಪನ್ನೀರ್ ಮಾಡಿ ಇಟ್ಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಏನಿಲ್ಲ, ಅದು ಸ್ವಲ್ಪ ಒಂದು ಸ್ವಲ್ಪ ಬಾಯ್ಲ್ ಮಾಡಬೇಕು ಹಾಲನ್ನ. ಬಾಯ್ಲ್ ಆದಮೇಲೆ ಅದಕ್ಕೆ ಸ್ವಲ್ಪ ನಾನು ವೆನಿಗರ್ನ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿದ್ರೆ ಆಯಿತು, ಅದು ಪನ್ನೀರ್ ಆಗಿಬಿಡುತ್ತೆ. ಸೊ ಅಷ್ಟೇ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಶೇರ್ ಮಾಡಿದಷ್ಟು ವೀಡಿಯೋ ತುಂಬ ಜನಕ್ಕೆ ರೀಚ್ ಆಗುತ್ತೆ, ಮತ್ತು ನನಗೂ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡಬೇಕು ಅಂತ ಇಷ್ಟ ಆಗುತ್ತೆ. ಸೊ ಇನ್ನು ಯಾರ್ಯಾರೆಲ್ಲ ನಮ್ಮ ಚಾನಲ್ಗೆ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಎಲ್ಲರಿಗೂ thank you so much. So ನೋಡ್ತಾ ಇದ್ದೀರಲ್ಲ ಆಲ್ರೆಡಿ ಎಷ್ಟು ಚೆನ್ನಾಗಿ ಪನ್ನೀರ್ ಸಪ್ರೇಟ್ ಆಗಿದೆ.
ಓಕೆ, ಒನ್ ಟೈಮ್ ತಿನ್ನೋಷ್ಟಕ್ಕೆ ಇಬ್ಬರು ಮೂವರು ತಿನ್ನೋಷ್ಟು ಆಗುತ್ತೆ, ಪರವಾಗಿಲ್ಲ. ಸೊ ಅದನ್ನ ಟೈಟಾಗಿ ಒಂದು ಬಟ್ಟೆಲಿ ಕಟ್ಬಿಟ್ಟು ಎತ್ತಿಟ್ಬಿಟ್ರೆ ಬೆಳಗ್ಗೆನಷ್ಟಕ್ಕೆ ಪನ್ನೀರ್ ರೆಡಿ ಇರುತ್ತೆ. ಆರಾಮಾಗಿ ಪನ್ನೀರ್ ಮಾಡ್ಕೊ ತಿನ್ಬೋದು, ಮಿಲ್ಕ್ ವೇಸ್ಟ್ ಆಗಿಲ್ಲ. ಸೊ ಅಷ್ಟೇ, ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.